ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವಕ್ಕೆ ದಿನಗಣನೆಗಳು ಆರಂಭವಾಗಿರ್ತಕ್ಕಂಥ ಬೆನ್ನಲ್ಲೀಗ ಸದ್ಯಕ್ಕೆ ಸಾಂಸ್ಕೃತಿಕ ನಗರಿ ಒಂದು ರೀತಿ ಮಧುವಣಗಿತ್ತಿಯಂತೆ ಸಿಂಗಾರಗೊಳ್ತಾ ಇದೆ ಅಂತ ಹೇಳ್ಬೋದು. ಏನು ಮೈಸೂರಿನಲ್ಲಿರ್ತಕ್ಕಂಥ ಪ್ರಮುಖ ವೃತ್ತಗಳೆಲ್ಲವೂ ಕೂಡ ಈಗ ಸದ್ಯಕ್ಕೆ ದೀಪಾಲಂಕಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವೀಗ ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಈಗ ಏನು ಪ್ರಮುಖ ಏನು ಹೃದಯ ಭಾಗ ಅಂತ ಕರೆಸ್ಕೊಳ್ತಕ್ಕಂಥ ಮೈಸೂರಿನ ಕೆ ಆರ್ ಸರ್ಕಲ್ ಅಂದರೆ ಕೃಷ್ಣರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಒಂದು ಪ್ರತಿಮೆ ಇರ್ತಕ್ಕಂಥ ಪ್ರಮುಖವಾದಂಥ ಹೃದಯ ಭಾಗ, ನಗರದ ಹೃದಯ ಭಾಗ ಅಂತ ಕರೆಸ್ಕೊಳ್ತಕ್ಕಂಥ ಈ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಈ ಒಂದು ವೃತ್ತದಲ್ಲಿ ಈಗ ಸದ್ಯಕ್ಕೆ ಒಂದು ದೀಪಾಲಂಕಾರವನ್ನು ಮಾಡುವಂಥ ಕೆಲಸ ಈಗ ಭರದಿಂದ ಸಾಗ್ತಾ ಇರ್ತಕ್ಕಂಥದ್ದು. ಏನೀಗ ದಸರಾ ಉದ್ಘಾಟನೆಗೆ ಕೆಲವೇ ದಿನಗಳು ಬಾಕಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ದೀಪಾಲಂಕಾರವನ್ನು ಈಗ ಮಾಡ್ತಾ ಇರ್ತಕ್ಕಂಥದ್ದು. ಮೈಸೂರಿನಾದ್ಯಂತ ಇರ್ತಕ್ಕಂಥ ಒಟ್ಟಾರೆ ಸುಮಾರು ನೂರ ಹದಿನೆಂಟಕ್ಕೂ ಹೆಚ್ಚು ವೃತ್ತಗಳಲ್ಲಿ ಈ ರೀತಿಯಾದಂಥ ದೀಪಾಲಂಕಾರವನ್ನು ಮಾಡಲಾಗುತ್ತೆ. ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ಇದು ಪ್ರಮುಖವಾಗಿ ಜಂಬೂ ಸವಾರಿ ಆ ಒಂದು ಹಾದು ಹೋಗುವಂಥ ಪ್ರಮುಖ ರಾಜಬೀದಿಗಳಲ್ಲಿ ಒಂದಾಗಿರೋದ್ರಿಂದಾಗಿ ಅತ್ಯಂತ ಆಕರ್ಷಣೀಯವಾದಂಥ ಒಂದು ವಿದ್ಯುತ್ ದೀಪಾಲಂಕಾರವನ್ನು ಮಾಡಲಾಗ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಒಂದು ವೃತ್ತ ಮತ್ತು ಜಯಚಾಮರಾಜೇಂದ್ರ ವೃತ್ತ, ಹಾರ್ಡಿಂಜ್ ವೃತ್ತ ಇರ್ಬೋದು, ಮತ್ತು ಆಯುರ್ವೇದ ವೃತ್ತ ಇರ್ಬೋದು. ಈ ರೀತಿಯಾಗಿ ಪ್ರಮುಖವಾಗಿ ದಸರಾ ಜಂಬೂ ಸವಾರಿ ಸಾಗುವ ಮಾರ್ಗ ಮಧ್ಯದಲ್ಲಿರ್ತಕ್ಕಂಥ ವೃತ್ತಗಳನ್ನು ಸಾಕಷ್ಟು ಒಂದಷ್ಟು ಏನೋ ಆಕರ್ಷಣೀಯವಾದಂಥ ಒಂದು ವಿದ್ಯುತ್ ದೀಪಾಲಂಕಾರಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ನಾವೀಗ ಪ್ರತಿಯೊಂದುಗಳು ಏನು ಸುಮಾರು ಕೋಲ್ಕತ್ತಾದಿಂದ ಬಂದಿರತಕ್ಕಂಥ ವಿವಿಧ ಮಾಡೆಲ್ಗಳ ಲೈಟ್ಗಳನ್ನ ಬಳಸಿ, ಜೊತೆಗೆ ಒಂದು ಅಲ್ಲಿ ವಿವಿಧ ಬಗೆ ಬಗೆಯ ಬಣ್ಣ ಬಣ್ಣದ ಒಂದು ಬಲ್ಬ್ಗಳನ್ನು ಬಳಸಿ ಈ ಒಂದು ವಿದ್ಯುತ್ ದೀಪಾಲಂಕಾರವನ್ನು ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಅಭಿಷೇಕ್ ಜೊತೆ ರಾಜೇಶ್, Rajyadharma TV, ಮೈಸೂರು.